ನಮಸ್ಕಾರ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಿ ಪಿ ಎಫ್ ಸ್ಕೀಮ್ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಅದಕ್ಕೆ ಮುಂಚೆ ನಾನು ಒಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ. ಈ ಯೋಜನೆ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಮಾತ್ರ ಆಗಿರುತ್ತೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. P P F full form ಏನಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಈ ಸ್ಕೀಮ್ನ ನಿಮಗೆ ಇಂಡಿಯನ್ ಪೋಸ್ಟ್ ಆಫೀಸು ಪ್ರೊವೈಡ್ ಮಾಡುತ್ತೆ. ಇದರ ಪ್ರಯೋಜನ ಪಡೆಯೋರು ಯಾರಂದರೆ ನಿಮ್ಮ ಮನೆಯಲ್ಲಿ ಗಂಡು ಮಗು ಆಗಿರ್ಬೋದು ಅಥವಾ ಅವರ ತಂದೆ ತಾಯಿ ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ನೀವೇನಾದರೂ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬೇಕಂತ ಅಂದ್ಕೊಂಡಿದ್ದರೆ ಕನಿಷ್ಠ ನೀವು ಪ್ರತಿ ವರ್ಷ ಐದುನೂರು ರೂಪಾಯಿ ಹಿಡಿದು ಗರಿಷ್ಠ ಒಂದೂವರೆ ಲಕ್ಷವರೆಗೆ ನೀವು ಇದರಲ್ಲಿ ಹೂಡಿಕೆ ಮಾಡಬಹುದಾಗಿದೆ. ಹೂಡಿಕೆ ಅವಧಿ ಬಂದ್ಬಿಟ್ಟು ಕನಿಷ್ಠ ಹದಿನೈದು ವರ್ಷ ಆಗಿರುತ್ತೆ. ಹಣ ಹಿಂಪಡೆಯುವ ನಿಯಮಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೇದಾಗಿ, ಹದಿನೈದು ವರ್ಷ ಪೂರ್ಣಗೊಂಡ ನಂತರ ಸಂಪೂರ್ಣ ಹಣವನ್ನು ಹಿಂದಿರುಗಿಸಿಕೊಳ್ಳಬಹುದು. ಏನಪ್ಪ ಅಂದರೆ ಹದಿನೈದು ವರ್ಷಗಳವರೆಗೆ ನೀವು ಹೂಡಿಕೆ ಮಾಡಬೇಕಾಗತ್ತೆ. ತದನಂತರ ನಿಮಗೆ ಲಾಭದ ಹಣವನ್ನು ಮತ್ತು ಉಳಿದ ಅಮೌಂಟನ್ನು ಹಣವನ್ನು ನಿಮಗೆ ವಾಪಸ್ ಮಾಡ್ತಾರೆ. ಎರಡನೇದಾಗಿ, ಆರನೇ ವರ್ಷದಿಂದ ನಿರ್ದಿಷ್ಟ ನಿಯಮಗಳ ಪ್ರಕಾರ ಭಾಗಶಃ ಹಣವನ್ನು ಹಿಂಪಡೆಯಬಹುದು. ಏನಪ್ಪ ಅಂದರೆ ನಿಮಗೆ ಐದು ವರ್ಷಗಳೊಳಗೆ ನೀವು ಹೂಡಿಕೆ ಮಾಡಿದ ನಂತರ ನೀವು ಆರನೇ ವರ್ಷದಿಂದ ನಿಮಗೆ ಏನಾದರೂ ಅರ್ಜೆಂಟಾಗಿ ಎಮರ್ಜೆನ್ಸಿ ಏನಾದರೂ ಬೇಕಾದರೆ ಅರ್ಧದಷ್ಟು ನಿಮಗೆ ಹಣವನ್ನು ವಾಪಸ್ ಮಾಡ್ತಾರೆ. ಮೂರನೇದಾಗಿ, ಮೂರು ವರ್ಷಗಳ ನಂತರ ಲೋನ್ ಪಡೆಯುವ ಅವಕಾಶ ಇದೆ. ಏನಪ್ಪ ಅಂದರೆ ನಿಮಗೆ ಇದರಲ್ಲಿ ಲೋನ್ ಅವಕಾಶ ಕೂಡ ಇದೆ. ನಿಮಗೆ ಮೂರು ವರ್ಷದ ನಂತರ ಲೋನ್ ಬೇಕಾಗಿತ್ತಂದರೆ ನೀವು ಇದರಲ್ಲಿ ತೊಗೋಬೋದು. ಈ ಯೋಜನೆಯಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದರೆ ನಿಮ್ಮ ಹಣಕ್ಕೆ ಪ್ರತಿ ವರ್ಷಕ್ಕೆ ನಿಮಗೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್ನಂತೆ ನಿಮಗೆ ಬಡ್ಡಿ ಸಿಗುತ್ತದೆ. ಇವಾಗ ಎಕ್ಸಾಂಪಲ್ ಮೂಲಕ ನಿಮಗೆ ಎಷ್ಟು ರಿಟರ್ನ್ಸ್ ಬರ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ನೀವು ಪ್ರತಿ ತಿಂಗಳು ಐದುನೂರು ರೂಪಾಯಿ ಹೂಡಿಕೆ ಮಾಡಿದರೆ ಈ ಯೋಜನೆಯಲ್ಲಿ ಆ್ಯಾವ್ರೇಜ್ ರೇಟ್ ಆಫ್ ಇಂಟ್ರೆಸ್ಟ್ ಬಂದುಬಿಟ್ಟು ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಆಗಿರುತ್ತೆ. ನಾನು ಟೈಮ್ ಪೀರಿಯಡ್ ತೊಗೊಂಡಿದ್ದೀನಿ ಎಷ್ಟಂದರೆ ಹದಿನೈದು ವರ್ಷ ತೊಗೊಂಡಿದ್ದೀನಿ. ಟೋಟಲ್ ನೀವು ಇನ್ವೆಸ್ಟ್ಮೆಂಟ್ ಅಮೌಂಟ್ ಎಷ್ಟಾಗಿರುತ್ತೆ ಅಂದರೆ ತೊಂಬತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಅದಕ್ಕೆ ನಿಮಗೆ ಇಂಟ್ರೆಸ್ಟ್ ರೂಪದಲ್ಲಿ ಬಂದಿರೋ ಹಣ ಎಷ್ಟಂದರೆ ಎಪ್ಪತ್ತು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಬಂದಿರುತ್ತೆ. ಇದನ್ನೆಲ್ಲ ನೀವು ಟೋಟಲ್ ಮಾಡಿದರೆ ಎಷ್ಟು ಸಿಗುತ್ತೆ ಅಂದರೆ ನೀವು ಹದಿನೈದು ವರ್ಷ ನಂತರ ಒಂದು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಸಿಗುತ್ತದೆ ನಿಮಗೆ. ಅದೇ ರೀತಿ ನಿಮಗೆ ಜಾಸ್ತಿ ಪೊಟೆನ್ಷಿಯಲ್ ಇದೆ, ನಾನು ಜಾಸ್ತಿ ಹೂಡಿಕೆ ಮಾಡ್ತೀನಿ ಅಂತ ಅಂದ್ಕೊಂಡವರಿಗೆ ಪ್ರತಿ ತಿಂಗಳು ನೀವು ಒಂದು ಸಾವಿರ ರೂಪಾಯಿ ನೀವು ಹೂಡಿಕೆ ಮಾಡಬಹುದು. ಇಂಟ್ರೆಸ್ಟು ಸೇಮ್ ಇರುತ್ತೆ. ನನ್ನ ಟೈಮ್ ಪೀರಿಯಡು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಹದಿನೈದು ವರ್ಷ. ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ನಿಮಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಅದಕ್ಕೆ ನಿಮಗೆ ಇಂಟ್ರೆಸ್ಟ್ ಎಷ್ಟು ಬಂದಿರುತ್ತೆ ಅಂದರೆ ಒಂದು ಲಕ್ಷ ನಲವತ್ತೊಂದು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಬಂದಿರುತ್ತೆ. ಇದನ್ನು ಟೋಟಲ್ ಮಾಡಿದರೆ ನಿಮಗೆ ಎಷ್ಟು ಸಿಗುತ್ತೆ ಅಂದರೆ ಹದಿನೈದು ವರ್ಷ ನಂತರ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ನಿಮಗೆ ಸಿಗುತ್ತದೆ. ಇವಾಗ ಅದೇ ಜಾಗದಲ್ಲಿ ಒಂದು ಸಾವಿರ ರೂಪಾಯಿ ತೆಗೆದು ನಾನು ಐದು ಸಾವಿರ ನಾನು ಹೂಡಿಕೆ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಆವಾಗ ನೀವು ಸೇಮ್ ಇಂಟ್ರೆಸ್ಟ್ ಇರುತ್ತೆ, ಟೈಮ್ ಕೂಡ ಸೇಮ್ ಇರುತ್ತೆ. ಈಗ ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಬಂದುಬಿಟ್ಟು ಒಂಬತ್ತು ಲಕ್ಷ ರೂಪಾಯಿ ಆಗಿರುತ್ತೆ. ಅದಕ್ಕೆ ರಿಟರ್ನ್ಸ್ ಬಂದಿರೋದು ಎಷ್ಟಂದರೆ ಏಳು ಲಕ್ಷದ ಎಂಟು ಸಾವಿರದ ಒಂದುನೂರ ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಅದನ್ನು ಟೋಟಲ್ ಮಾಡಿದರೆ ನಿಮಗೆ ಹದಿನಾರು ಲಕ್ಷ ಎಂಟು ಸಾವಿರದ ಒಂದುನೂರ ಇಪ್ಪತ್ತು ರೂಪಾಯಿ ಸಿಗುತ್ತದೆ. ಈ ಯೋಜನೆಯ ಖಾತೆಯನ್ನು ಹೇಗೆ ತೆರೆಯಬಹುದಂದರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಇದರ ಬಗ್ಗೆ ಮಾಹಿತಿ ಕೇಳಿದರೆ ಅವ್ರು ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಹಾಗೆ ಅಗತ್ಯ ದಾಖಲೆಗಳು ಏನೇನು ಬೇಕಂದರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಜಾತಿ ಮತ್ತು ವಸತಿ ಪ್ರಮಾಣಪತ್ರ, ಪಾಸ್ಪೋರ್ಟ್ ಸೈಜು ಎರಡು ಫೋಟೋಸು, ಇಷ್ಟೇ. ಇದಿಷ್ಟು ಈ ಯೋಜನೆ ಬಗ್ಗೆ ಮಾಹಿತಿ ಆಗಿತ್ತು. Thank you and ಧನ್ಯವಾದಗಳು.